ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ಪ್ರಾತಃ ಮುರಳಿ ಬಾಪ್ದಾದ ಮಧುಬನ. ದಿನಾಂಕ 17-8-2024. ಮಧುರ ಮಕ್ಕಳೇ, ವಿನಾಶಿ ಶರೀರಗಳೊಂದಿಗೆ ಪ್ರೀತಿ ಮಾಡದೆ ಅವಿನಾಶಿ ತಂದೆಯೊಂದಿಗೆ ಪ್ರೀತಿಯನ್ನಿಡಿ. ಆಗ ಅಳುವುದರಿಂದ ಮುಕ್ತರಾಗುತ್ತೀರಿ. ಓಂ ಶಾಂತಿ. ಶಿವಭಗವಾನು ವಾಚ. ಇದನ್ನಂತೂ ಮಕ್ಕಳೇ ತಿಳಿದುಕೊಂಡಿದ್ದೀರಿ. ಆತ್ಮವು ಅವಿನಾಶಿಯಾಗಿದೆ ಮತ್ತು ತಂದೆಯೂ ಅವಿನಾಶಿಯಾಗಿದ್ದಾರೆ. ಅಂದ ಮೇಲೆ ಯಾರನ್ನು ಪ್ರೀತಿ ಮಾಡಬೇಕು? ಅವಿನಾಶಿ ಆತ್ಮ ಅವಿನಾಶಿಯನ್ನೇ ಪ್ರೀತಿ ಮಾಡಬೇಕಾಗಿದೆ. ವಿನಾಶಿ ಶರೀರವನ್ನೇಕೆ ಪ್ರೀತಿ ಮಾಡಬೇಕು? ಇಡೀ ಪ್ರಪಂಚವು ವಿನಾಶಿಯಾಗಿದೆ. ಪ್ರತಿಯೊಂದು ವಸ್ತು ವಿನಾಶಿಯಾಗಿದೆ. ಈ ಶರೀರವು ವಿನಾಶಿಯಾಗಿದೆ. ಆತ್ಮವು ಅವಿನಾಶಿಯಾಗಿದೆ. ಆತ್ಮದ ಪ್ರೀತಿಯು ಅವಿನಾಶಿಯಾಗಿರುತ್ತದೆ. ಆತ್ಮವೆಂದು ಸಾಯುವುದಿಲ್ಲ. ಅದಕ್ಕೆ ಸತ್ಯವೆಂದು ಹೇಳಲಾಗುತ್ತದೆ. ತಂದೆಯೇ ತಿಳಿಸುತ್ತಾರೆ, ನೀವು ಅಸತ್ಯವಾಗಿದ್ದೀರಿ. ವಾಸ್ತವದಲ್ಲಿ ಅವಿನಾಶಿಯ ಜೊತೆ ಅವಿನಾಶಿ ಪ್ರೀತಿ ಇರಬೇಕು. ನಿಮಗೆ ವಿನಾಶಿ ಶರೀರದ ಜೊತೆ ಪ್ರೀತಿಯುಂಟಾಗಿಬಿಟ್ಟಿದೆ. ಆದ್ದರಿಂದ ಅಳಬೇಕಾಗುತ್ತದೆ. ಅವಿನಾಶಿಯ ಜೊತೆ ಪ್ರೀತಿ ಇಲ್ಲ, ವಿನಾಶಿಯ ಜೊತೆ ಪ್ರೀತಿ ಇರುವುದರಿಂದ ಅಳಬೇಕಾಗುತ್ತದೆ. ಈಗ ನೀವು ತಮ್ಮನ್ನು ಅವಿನಾಶಿ ಆತ್ಮವೆಂದು ತಿಳಿಯುತ್ತೀರಿ. ಆದ್ದರಿಂದ ಅಳುವ ಮಾತೇ ಇಲ್ಲ. ದೇಹಾಭಿಮಾನಿಗಳಾಗುವುದರಿಂದ ಅಳಬೇಕಾಗುತ್ತದೆ. ವಿನಾಶಿ ಶರೀರಕ್ಕಾಗಿ ಅಳುತ್ತಾರೆ. ಆತ್ಮವು ಸಾಯುವುದಿಲ್ಲವೆಂಬುದು ತಿಳಿದಿದೆ. ತಂದೆಯೇ ತಿಳಿಸುತ್ತಾರೆ, ತಮ್ಮನ್ನು ಆತ್ಮವೆಂದು ತಿಳಿಯಿರಿ. ನೀವು ಅವಿನಾಶಿ ತಂದೆಯ ಮಕ್ಕಳು, ಅವಿನಾಶಿ ಆತ್ಮರಾಗಿದ್ದೀರಿ. ನೀವು ಅಳುವ ಅವಶ್ಯಕತೆ ಇಲ್ಲ. ಆತ್ಮವು ಒಂದು ಶರೀರವನ್ನು ಬಿಟ್ಟು ಹೋಗಿ ಇನ್ನೊಂದು ಪಾತ್ರವನ್ನು ಅಭಿನಯಿಸುತ್ತದೆ. ಇದು ಆಟವಾಗಿದೆ.
ನೀವು ಶರೀರದಲ್ಲಿ ಮಮತ್ವನ್ನೇಕೆ ಇಟ್ಟುಕೊಳ್ಳುತ್ತೀರಿ? ದೇಹ ಸಹಿತ ದೇಹದ ಎಲ್ಲ ಸಂಬಂಧಗಳಿಂದ ಬುದ್ಧಿಯೋಗವನ್ನು ತೆಗೆಯಿರಿ. ತಮ್ಮನ್ನು ಅವಿನಾಶಿ ಆತ್ಮವೆಂದು ತಿಳಿಯಿರಿ. ಆತ್ಮವೆಂದು ಸಾಯುವುದಿಲ್ಲ. ಗಾಯನವೂ ಇದೆ. ಯಾರು ಅಳುತ್ತಾರೆಯೋ ಅವರು ಕಳೆದುಕೊಳ್ಳುತ್ತಾರೆ. ಆತ್ಮಾಭಿಮಾನಿಯಾಗುವುದರಿಂದಲೇ ಯೋಗ್ಯರಾಗುತ್ತೀರಿ. ಆದ್ದರಿಂದ ತಂದೆಯು ಬಂದು ದೇಹಾಭಿಮಾನಿಗಳಿಂದ ಆತ್ಮಾಭಿಗಳನ್ನಾಗಿ ಮಾಡುತ್ತಾರೆ. ತಂದೆಯೇ ತಿಳಿಸುತ್ತಾರೆ, ನೀವು ಹೇಗೆ ಮರೆಯುತ್ತೀರಿ? ಆದ್ದರಿಂದಲೇ ಜನ್ಮ ಜನ್ಮಾಂತರ ನೀವು ಅಳಬೇಕಾಯಿತು. ಈಗ ಮತ್ತೆ ನಿಮಗೆ ಆತ್ಮಾಭಿಮಾನಿಯಾಗುವ ಶಿಕ್ಷಣವೂ ಸಿಗುತ್ತದೆ. ನೀವೆಂದೂ ಅಳುವುದೇ ಇಲ್ಲ. ಇದು ಅಳುವ ಪ್ರಪಂಚವಾಗಿದೆ. ಸತ್ಯುಗವು ನಗುವ ಪ್ರಪಂಚವಾಗಿದೆ. ಇದು ದುಃಖದ ಪ್ರಪಂಚ, ಅದು ಸುಖದ ಪ್ರಪಂಚವಾಗಿದೆ. ತಂದೆಯು ಬಹಳ ಚೆನ್ನಾಗಿ ಶಿಕ್ಷಣವನ್ನು ಕೊಡುತ್ತಾರೆ. ಅವಿನಾಶಿ ಮಕ್ಕಳಿಗೆ ಅವಿನಾಶಿ ತಂದೆಯ ಶಿಕ್ಷಣವು ಸಿಗುತ್ತದೆ. ಹಾಗೂ ದೇಹಾಭಿಮಾನಿಗಳಾಗುವುದರಿಂದ ದೇಹವನ್ನೇ ನೋಡುತ್ತಾ ಶಿಕ್ಷಣವನ್ನು ಕೊಡುತ್ತಾರೆ. ಆದ್ದರಿಂದ ದೇಹದ ನೆನಪು ಬರುವುದರಿಂದ ಅಳುತ್ತಾರೆ. ಶರೀರ ಸಮಾಪ್ತಿಯಾಯಿತೆಂದು ನೋಡುತ್ತಾರೆ. ಮತ್ತೆ ಅದನ್ನೇ ನೆನಪು ಮಾಡುವುದರಿಂದ ಏನು ಲಾಭ? ಮಣ್ಣನ್ನು ನೆನಪು ಮಾಡಲಾಗುತ್ತದೆಯೇ? ಅವಿನಾಶಿ ವಸ್ತುವು ಹೋಗಿ ಇನ್ನೊಂದು ಶರೀರವನ್ನು ತೆಗೆದುಕೊಂಡಿತು. ಇದನ್ನಂತೂ ಮಕ್ಕಳು ತಿಳಿದುಕೊಂಡಿದ್ದೀರಿ. ಯಾರು ಒಳ್ಳೆಯ ಕರ್ಮ ಮಾಡುವರೋ ಅವರಿಗೆ ಮತ್ತೆ ಒಳ್ಳೆಯ ಶರೀರವೇ ಸಿಗುತ್ತದೆ. ಕೆಲವರಿಗೆ ಕೆಟ್ಟಿರುವ ರೋಗಿ ಶರೀರ ಸಿಗುತ್ತದೆ. ಅದು ಕರ್ಮಗಳಿಗನುಸಾರವಾಗಿದೆ. ಒಳ್ಳೆಯ ಕರ್ಮ ಮಾಡಿದರೆ ಮೇಲೆ ಹೋಗುತ್ತಾರೆಂದಲ್ಲ, ಮೇಲೆ ಯಾರು ಹೋಗಲು ಸಾಧ್ಯವಿಲ್ಲ. ಒಳ್ಳೆಯ ಕರ್ಮ ಮಾಡಿದರೆ ಒಳ್ಳೆಯವರೆಂದು ಕರೆಸಿಕೊಳ್ಳುತ್ತಾರೆ, ಒಳ್ಳೆಯ ಜನ್ಮ ಸಿಗುತ್ತದೆ. ಆದರೂ ನಂತರ ಕೆಳಗಿಳಿಯಲೇಬೇಕಾಗುತ್ತದೆ. ನಿಮಗೆ ಗೊತ್ತಿದೆ ನಾವು ಹೇಗೆ ಮೇಲೇರುತ್ತೇವೆ. ಭಲೆ ಒಳ್ಳೆಯ ಕರ್ಮಗಳಿಂದ ಯಾರಾದರೂ ಮಹಾತ್ಮರಾಗುತ್ತಾರೆ, ಆದರೂ ಕಲೆಗಳು ಕಡಿಮೆ ಆಗುತ್ತಾ ಹೋಗುತ್ತದೆ. ಆದರೂ ತಂದೆಯು ತಿಳಿಸುತ್ತಾರೆ, ನಂತರವೂ ಈಶ್ವರನನ್ನು ನೆನಪು ಮಾಡಿ ಒಳ್ಳೆಯ ಕರ್ಮ ಮಾಡುತ್ತಾರೆಂದರೆ ಅವರಿಗೆ ಅಲ್ಪಕಾಲದ ಕ್ಷಣಭಂಗುರ ಸುಖವನ್ನು ಕೊಡುತ್ತೇನೆ. ಆದರೂ ಏಣಿಯನ್ನು ಕೆಳಗಿಳಿಯಲೇಬೇಕಾಗಿದೆ. ಹೆಸರು ಭಲೆ ಒಳ್ಳೆಯದಿರಬಹುದು, ಇಲ್ಲಂತೂ ಮನುಷ್ಯರು ಒಳ್ಳೆಯ ಮತ್ತು ಕೆಟ್ಟ ಕರ್ಮಗಳನ್ನು ಅರಿತುಕೊಂಡಿಲ್ಲ. ರಿದ್ಧಿ ಸಿದ್ಧಿಯವರಿಗೆ ಎಷ್ಟೊಂದು ಮಾನ್ಯತೆ ಕೊಡುತ್ತಾರೆ, ಅವರ ಹಿಂದೆ ಎಷ್ಟೊಂದು ಮನುಷ್ಯರು ಹುಚ್ಚರಾಗುತ್ತಾರೆ. ಎಲ್ಲವೂ ಅಜ್ಞಾನವಾಗಿದೆ. ತಿಳಿದುಕೊಳ್ಳಿ, ಯಾರಾದರೂ ಪರೋಕ್ಷವಾಗಿ ದಾನ ಪುಣ್ಯ ಮಾಡುತ್ತಾರೆ, ಧರ್ಮಶಾಲೆ ಆಸ್ಪತ್ರೆಗಳನ್ನು ಕಟ್ಟಿಸುತ್ತಾರೆಂದರೆ ನಂತರದ ಜನ್ಮದಲ್ಲಿ ಅದಕ್ಕೆ ಪ್ರತಿಫಲವು ಅವಶ್ಯವಾಗಿ ಸಿಗುತ್ತದೆ.
ತಂದೆಯನ್ನು ನೆನಪು ಮಾಡುತ್ತಾರೆ, ಬಲೆ ನಿಂದನೆಯನ್ನು ಮಾಡುತ್ತಾರೆ, ಆದರೂ ಸಹ ಬಾಯಿಂದ ಭಗವಂತನ ಹೆಸರನ್ನು ಹೇಳುತ್ತಾರೆ. ಬಾಕಿ ಅಪರಿಚಿತರಾಗಿರುವ ಕಾರಣ ಏನನ್ನೂ ಅರಿತುಕೊಂಡಿಲ್ಲ. ಭಗವಂತನನ್ನು ನೆನಪು ಮಾಡಿ ರುದ್ರ ಪೂಜೆ ಮಾಡುತ್ತಾರೆ. ರುದ್ರನನ್ನು ಭಗವಂತನೆಂದು ತಿಳಿಯುತ್ತಾರೆ. ರುದ್ರಯಜ್ಞವನ್ನು ರಚಿಸುತ್ತಾರೆ. ಶಿವ ಅಥವಾ ರುದ್ರನ ಪೂಜೆ ಮಾಡುತ್ತಾರೆ. ತಂದೆ ತಿಳಿಸುತ್ತಾರೆ, ನನ್ನ ಪೂಜೆ ಮಾಡುತ್ತಾರೆ, ಆದರೆ ತಿಳುವಳಿಕೆ ಇಲ್ಲದೆ ಏನೇನೋ ಮಾಡುತ್ತಾರೆ, ಮಾಡಿಸುತ್ತಾರೆ. ಎಷ್ಟು ಜನ ಮನುಷ್ಯರೋ ಅಷ್ಟು ಗುರುಗಳಾಗಿರುತ್ತಾರೆ. ವೃಕ್ಷದಲ್ಲಿ ಹೊಸ ಹೊಸ ಎಲೆಗಳು, ರೆಂಬೆ ಕೊಂಬೆಗಳು ಬರುತ್ತವೆ ಎಂದರೆ ಅವು ಎಷ್ಟು ಶೋಭಿಸುತ್ತವೆ. ಅವು ಸತೋಗುಣಿಯಾಗಿರುವ ಕಾರಣ ಅವರ ಮಹಿಮೆಯಾಗುತ್ತದೆ. ತಂದೆ ತಿಳಿಸುತ್ತಾರೆ, ಇದು ವಿನಾಶಿ ವಸ್ತುಗಳನ್ನು ಪ್ರೀತಿ ಮಾಡುವ ಪ್ರಪಂಚವಾಗಿದೆ. ಯಾರ ಜೊತೆಯಾದರೂ ಬಹಳ ಪ್ರೀತಿ ಇರುತ್ತದೆ ಎಂದರೆ ಆ ಮೋಹದಲ್ಲಿ ಹುಚ್ಚರಾಗುತ್ತಾರೆ. ದೊಡ್ಡ ದೊಡ್ಡ ಸೇಟುಗಳು ಮೋಹಕ್ಕೆ ವಶರಾಗಿ ಹುಚ್ಚರಾಗುತ್ತಾರೆ. ಮಾತೆಯರಿಗೆ ಜ್ಞಾನವಿಲ್ಲದ ಕಾರಣ ವಿನಾಶಿ ಶರೀರದ ಹಿಂದೆ ವಿಧವೆಯರಾಗಿ ಎಷ್ಟೊಂದು ಅಳುತ್ತಾರೆ, ನೆನಪು ಮಾಡುತ್ತಿರುತ್ತಾರೆ. ಈಗ ತಮ್ಮನ್ನು ಆತ್ಮವೆಂದು ತಿಳಿದು ಆತ್ಮವೆಂದೇ ನೋಡುತ್ತೀರಿ. ಆದ್ದರಿಂದ ಸ್ವಲ್ಪವೂ ದುಃಖವಾಗುವುದಿಲ್ಲ. ವಿದ್ಯೆಯನ್ನು ಸಂಪಾದನೆಯ ಮೂಲವೆಂದು ಹೇಳಲಾಗುತ್ತದೆ. ವಿದ್ಯೆಯಲ್ಲಿ ಗುರಿ ಉದ್ದೇಶವೂ ಇರುತ್ತದೆ. ಆದರೆ ಅದು ಒಂದು ಜನ್ಮಕ್ಕಾಗಿ. ಸರ್ಕಾರದಿಂದ ಸಂಬಳವೂ ಸಿಗುತ್ತದೆ. ಓದಿ ಉದ್ಯೋಗ ವ್ಯವಹಾರಗಳನ್ನು ಮಾಡುತ್ತಾರೆ. ಅದರಿಂದ ಹಣ ಇತ್ಯಾದಿ ಸಿಗುತ್ತದೆ. ಆದರೆ ಇಲ್ಲಂತೂ ಮಾತೇ ಹೊಸದಾಗಿದೆ. ನೀವು ಅವಿನಾಶಿ ಜ್ಞಾನರತ್ನಗಳಿಂದ ಜೋಳಿಗೆಯನ್ನು ಹೇಗೆ ತುಂಬಿಕೊಳ್ಳುತ್ತೀರಿ? ತಂದೆಯು ನಮಗೆ ಅವಿನಾಶಿ ಜ್ಞಾನದ ಖಜಾನೆಯನ್ನು ಕೊಡುತ್ತಾರೆ. ಆತ್ಮವೂ ತಿಳಿಯುತ್ತದೆ, ಭಗವಂತನು ಓದಿಸುತ್ತಾರೆಂದರೆ ಅವಶ್ಯವಾಗಿ ಭಗವಾನ್ ಭಗವತಿಯನ್ನಾಗಿಯೇ ಮಾಡುತ್ತಾರೆ. ಅವಶ್ಯವಾಗಿ ಈ ಲಕ್ಷ್ಮೀನಾರಾಯಣರನ್ನು ಭಗವಾನ್ ಭಗವತಿ ಎಂದು ತಿಳಿಯುವುದು ತಪ್ಪಾಗಿದೆ. ಈಗ ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ, ಓಹೋ, ಯಾವಾಗ ನಾವು ದೇಹಾಭಿಮಾನಿಗಳಾಗುತ್ತೇವೆಯೋ ಆಗ ನಮ್ಮ ಬುದ್ಧಿಯು ಎಷ್ಟೊಂದು ಕೆಳಮಟ್ಟದ್ದಾಗುತ್ತದೆ. ಹೇಗೆ ಪ್ರಾಣಿಗಳ ಬುದ್ಧಿಯವರಂತೆ ಆಗುತ್ತೇವೆ? ಪ್ರಾಣಿಗಳ ಸೇವೆಯಾದರೂ ಬಹಳ ಚೆನ್ನಾಗಿರುತ್ತದೆ, ಮನುಷ್ಯರದಂತೂ ಏನೂ ಇಲ್ಲ. ಸ್ಪರ್ಧೆಯ ಕುದುರೆಗಳನ್ನು ಎಷ್ಟು ಚೆನ್ನಾಗಿ ಸಂಭಾಲನೆ ಮಾಡುತ್ತಾರೆ. ಇಲ್ಲಿಯ ಮನುಷ್ಯರನ್ನು ನೋಡಿ ಯಾವ ಗತಿಯಾಗಿದೆ. ನಾಯಿಯನ್ನು ಎಷ್ಟು ಚೆನ್ನಾಗಿ ಸಾಕುತ್ತಾರೆ, ನೇವೇರಿಸುತ್ತಾರೆ, ಜೊತೆಯಲ್ಲಿ ಮಲಗಿಸಿಕೊಳ್ಳುತ್ತಾರೆ. ನೋಡಿ ಪ್ರಪಂಚದ ಸ್ಥಿತಿ ಏನಾಗಿದೆ. ಸತ್ಯುಗದಲ್ಲಿ ಇಂತಹ ವ್ಯವಹಾರ ಇರುವುದಿಲ್ಲ. ಅಂದಾಗ ತಂದೆಯೇ ತಿಳಿಸುತ್ತಾರೆ, ಮಕ್ಕಳೇ, ನಿಮ್ಮನ್ನು ಮಾಯಾ ರಾವಣನು ಅಸತ್ಯವಂತರನ್ನಾಗಿ ಮಾಡಿದ್ದಾನೆ. ಅಸತ್ಯ ರಾಜ್ಯವಾಗಿದೆ ಅಲ್ಲವೇ? ಮನುಷ್ಯರು ಅಸತ್ಯವಂತರಾದ್ದರಿಂದ ಇಡೀ ಪ್ರಪಂಚವು ಅಸತ್ಯವಾಗಿದೆ. ಸತ್ಯ ಮತ್ತು ಅಸತ್ಯ ಪ್ರಪಂಚದಲ್ಲಿ ಎಷ್ಟು ಅಂತರವಿದೆ ನೋಡಿ. ಕಲಿಯುಗದ ಸ್ಥಿತಿಯು ಏನಾಗಿದೆ? ನಾನು ಸ್ವರ್ಗ ಸ್ಥಾಪನೆ ಮಾಡುತ್ತಿದ್ದೇನೆಂದರೆ ಮಾಯೆಯು ತನ್ನ ಸ್ವರ್ಗವನ್ನು ತೋರಿಸುತ್ತದೆ, ತನ್ನ ಪ್ರಭಾವವನ್ನು ಬೀರುತ್ತದೆ. ತಾತ್ಕಾಲಿಕ ಹಣವು ಎಷ್ಟೊಂದಿದೆ. ನಾವು ಇಲ್ಲಿಯೇ ಸ್ವರ್ಗದಲ್ಲಿ ಕುಳಿತಿದ್ದೇವೆಂದು ತಿಳಿಯುತ್ತಾರೆ. ಸ್ವರ್ಗದಲ್ಲಿ ಎಷ್ಟು ಉದ್ದವಾದ 100 ಅಂತಸ್ತಿನ ಮನೆಗಳಿರುತ್ತವೆಯೇ?
ಇಷ್ಟು ಜಮೀನನ್ನು ನೀವು ಏನು ಮಾಡುತ್ತೀರಿ? ಇಲ್ಲಿ ಜಮೀನಿನ ಹಿಂದೆ ಹೊಡೆದಾಡುತ್ತಾರೆ, ಜಗಳವಾಡುತ್ತಾರೆ. ಅಲ್ಲಿ ಜಮೀನೆಲ್ಲವೂ ನಿಮ್ಮದೇ ನಿಮ್ಮದೇ ಆಗಿರುತ್ತದೆ. ಎಷ್ಟು ಹಗಲು ರಾತ್ರಿ ಅಂತರವಿದೆ? ಅವರು ಲೌಕಿಕ ತಂದೆ ಮತ್ತು ಇವರು ಪಾರಲೌಕಿಕ ತಂದೆ. ಪಾರಲೌಕಿಕ ತಂದೆಯು ಮಕ್ಕಳಿಗೆ ಏನು ತಾನೇ ಕೊಡುವುದಿಲ್ಲ. ಅರ್ಧ ಕಲ್ಪ ನೀವು ಭಕ್ತಿ ಮಾಡುತ್ತೀರಿ. ತಂದೆಯು ನೇರವಾಗಿ ತಿಳಿಸುತ್ತಾರೆ, ಮಕ್ಕಳೇ, ಇದರಿಂದ ಮುಕ್ತಿ ಸಿಗುವುದಿಲ್ಲ, ಅರ್ಥಾತ್ ನನ್ನೊಂದಿಗೆ ಮಿಲನ ಮಾಡುವುದಿಲ್ಲ. ನೀವು ಮುಕ್ತಿಧಾಮದಲ್ಲಿ ನನ್ನೊಂದಿಗೆ ಮಿಲನ ಮಾಡುತ್ತೀರಿ. ನಾನು ಸಹ ಮುಕ್ತಿಧಾಮದಲ್ಲಿರುತ್ತೇನೆ, ನೀವು ಸಹ ಮುಕ್ತಿಧಾಮದಲ್ಲಿರುತ್ತೀರಿ. ನಂತರ ಅಲ್ಲಿಂದ ಸ್ವರ್ಗದಲ್ಲಿ ಬರುತ್ತೀರಿ. ಅಂದರೆ ಸ್ವರ್ಗದಲ್ಲಿ ನಾನು ಇರುವುದಿಲ್ಲ. ಇದು ಡ್ರಾಮಾ ಆಗಿದೆ. ನಂತರ ಚಾಚು ತಪ್ಪದೆ ಈ ರೀತಿ ಪುನರಾವರ್ತನೆ ಆಗುತ್ತದೆ. ಮತ್ತೆ ಈ ಜ್ಞಾನವೇ ಮರೆತು ಹೋಗುತ್ತದೆ. ಎಲ್ಲಿಯವರೆಗೆ ಸಂಗಮಯುಗವು ಬರುವುದಿಲ್ಲವೋ ಅಲ್ಲಿಯವರೆಗೆ ಗೀತಾ ಜ್ಞಾನವಿರಲು ಹೇಗೆ ಸಾಧ್ಯ? ಬಾಕಿ ಯಾವುದೋ ಶಾಸ್ತ್ರಗಳಿವೆಯೋ ಅವು ಭಕ್ತಿ ಮಾರ್ಗದ ಶಾಸ್ತ್ರಗಳು. ಈಗ ನೀವು ಜ್ಞಾನವನ್ನು ಕೇಳುತ್ತಿದ್ದೀರಿ. ನಾನು ಬೀಜರೂಪ ಜ್ಞಾನಸಾಗರನಾಗಿದ್ದೇನೆ. ನಿಮ್ಮನ್ನೇನು ಶ್ರಮ ಪಡಲು ಬಿಡುವುದಿಲ್ಲ. ಕಾಲಿಗೂ ಸಹ ಬೀಳುವಂತಿಲ್ಲ. ಯಾರ ಕಾಲಿಗೆ ಬೀಳುತ್ತೀರಿ? ಶಿವತಂದೆಗಂತೂ ಕಾಲುಗಳು ಇಲ್ಲವೇ ಇಲ್ಲ. ಕಾಲಿಗೆ ಬೀಳುವುದಾದರೆ ಈ ಬ್ರಹ್ಮಾರವರ ಕಾಲಿಗೆ ಬಿದ್ದಂತಾಯಿತು. ನಾನಂತೂ ನಿಮ್ಮ ಸೇವಕನಾಗಿದ್ದೇನೆ. ಅವರಿಗೆ ನಿರಾಕಾರಿ ನಿರಹಂಕಾರಿ ಎಂದು ಹೇಳಲಾಗುತ್ತದೆ. ಅದು ಸಹ ಯಾವಾಗ ಅವರು ಪಾತ್ರದಲ್ಲಿ ಬರುವರೋ ಆಗಲೇ ಅವರು ನಿರಹಂಕಾರಿ ಎಂದು ಹೇಳಲಾಗುತ್ತದೆ. ಆ ತಂದೆಯು ನಿಮಗೆ ಅಪಾರ ಜ್ಞಾನವನ್ನು ಕೊಡುತ್ತಾರೆ. ಇದು ಅವಿನಾಶಿ ಜ್ಞಾನರತ್ನಗಳ ದಾನವಾಗಿದೆ. ಯಾರೆಷ್ಟು ಬೇಕಾದರೂ ಪಡೆಯಬಹುದು. ಅವಿನಾಶಿ ಜ್ಞಾನರತ್ನಗಳನ್ನು ತೆಗೆದುಕೊಂಡು ನಂತರ ಅನ್ಯರಿಗೆ ದಾನ ಮಾಡುತ್ತಾ ಇರಿ. ಈ ರತ್ನಗಳಿಗಾಗಿಯೇ ಒಂದೊಂದು ರತ್ನವು ಲಕ್ಷಾಂತರ ರೂಪಾಯಿಗಳದೆಂದು ಹೇಳಲಾಗಿದೆ. ಹೆಜ್ಜೆ ಹೆಜ್ಜೆಯಲ್ಲಿ ಪದಮದಷ್ಟನ್ನು ಕೊಡುವವರು ಒಬ್ಬರೇ ತಂದೆ ಆಗಿದ್ದಾರೆ. ಸರ್ವೀಸಿನಲ್ಲಿ ಬಹಳ ಗಮನವಿರಬೇಕು. ನಿಮ್ಮ ಹೆಜ್ಜೆಯು ನೆನಪಿನ ಯಾತ್ರೆಯದಾಗಿದೆ. ಅದರಿಂದ ನೀವು ಅಮರರಾಗುತ್ತೀರಿ. ಸತ್ಯುಗದಲ್ಲಿ ಸಾಯುವ ಚಿಂತೆಯೇ ಇರುವುದಿಲ್ಲ. ಒಂದು ಶರೀರವನ್ನು ಬಿಟ್ಟು ಇನ್ನೊಂದು ತೆಗೆದುಕೊಳ್ಳುತ್ತಾರೆ. ಮೋಹಜೀತ ರಾಜನ ಕಥೆಯನ್ನು ಕೇಳಿರಬಹುದು. ಇದನ್ನಂತೂ ತಂದೆಯು ಕುಳಿತು ತಿಳಿಸುತ್ತಾರೆ. ಈಗ ನಿಮ್ಮನ್ನು ಆ ರೀತಿ ಮಾಡುತ್ತಾರೆ. ನೀವು ಈಗಿನದೇ, ಇವೆಲ್ಲವೂ ಈಗಿನದೇ ಮಾತಾಗಿದೆ. ರಕ್ಷಾಬಂಧನ ಹಬ್ಬವನ್ನು ಆಚರಿಸುತ್ತಾರೆ. ಇದು ಯಾವಾಗಿನ ಸಂಕೇತವಾಗಿದೆ? ಪವಿತ್ರರಾಗಿ ಎಂದು ಭಗವಂತನು ಯಾವಾಗ ಹೇಳಿದರು? ಹೊಸ ಪ್ರಪಂಚವು ಯಾವಾಗ, ಹಳೆಯ ಪ್ರಪಂಚವು ಯಾವಾಗ ಆಗುತ್ತದೆ ಎಂದು ಮನುಷ್ಯರಿಗೇನು ಗೊತ್ತಿದೆ? ಇದು ಸಹ ಯಾರಿಗೂ ಗೊತ್ತಿಲ್ಲ. ಇಷ್ಟಂತೂ ಹೇಳುತ್ತಾರೆ, ಇದು ಕಲಿಯುಗವಾಗಿದೆ. ಸತ್ಯುಗವಿತ್ತು, ಈಗಿಲ್ಲ. ಪುನರ್ಜನ್ಮವನ್ನು ನಂಬುತ್ತಾರೆ. 84 ಜನ್ಮಗಳೆಂದು ಹೇಳುತ್ತಾರೆ. ಅಂದ ಮೇಲೆ ಅವಶ್ಯವಾಗಿ ಪುನರ್ಜನ್ಮವಾಯಿತಲ್ಲವೇ?
ನಿರಾಕಾರ ತಂದೆಯನ್ನು ಎಲ್ಲರೂ ನೆನಪು ಮಾಡುತ್ತಾರೆ. ಅವರು ಎಲ್ಲ ಆತ್ಮಗಳ ತಂದೆಯಾಗಿದ್ದಾರೆ. ಅವರೇ ಬಂದು ತಿಳಿಸುತ್ತಾರೆ. ದೇಹಧಾರಿ ತಂದೆಯಂತೂ ಅನೇಕರಿದ್ದಾರೆ. ಪ್ರಾಣಿಗಳು ಸಹ ತನ್ನ ಮರಿಗಳಿಗೆ ತಂದೆಯಾಗಿದೆ. ಪ್ರಾಣಿಗಳ ತಂದೆ ಎಂದು ಅವುಗಳಿಗೆ ಹೇಳುವುದಿಲ್ಲ. ಸತ್ಯುಗದಲ್ಲಿ ಯಾವುದೇ ಕೊಳಕು ವಸ್ತು ಇರುವುದಿಲ್ಲ. ಎಂತಹ ಮನುಷ್ಯರೋ ಅಂತಹ ಉಪಕರಣಗಳಿರುತ್ತವೆ. ಅಲ್ಲಿ ಪಕ್ಷಿಗಳು ಸಹ ಬಹಳ ಸುಂದರವಾಗಿರುತ್ತವೆ. ಎಲ್ಲವೂ ಒಳ್ಳೊಳ್ಳೆಯ ವಸ್ತುಗಳಿರುತ್ತವೆ. ಅಲ್ಲಿ ಫಲವೂ ಬಹಳ ಸಿಹಿಯಾಗಿರುತ್ತದೆ. ನಂತರ ಅವೆಲ್ಲವೂ ಎಲ್ಲಿ ಹೊರಟು ಹೋಗುತ್ತವೆ? ಸಿಹಿ ಇದ್ದದ್ದು ಕಹಿ ಆಗಿಬಿಡುತ್ತದೆ, ಕನಿಷ್ಠರಾಗಿ ಬಿಡುತ್ತಾರೆ. ಆದ್ದರಿಂದ ವಸ್ತುಗಳು ಸಹ ಕೆಳಮಟ್ಟದ್ದಾಗುತ್ತದೆ. ವಸ್ತುಗಳು ಸತ್ಯುಗದಲ್ಲಿ ಸುಂದರವಾಗಿರುವುದರಿಂದ ಸುಂದರವಾಗಿರುವುದೇ ಸಿಗುತ್ತದೆ. ಕಲಿಯುಗದಲ್ಲಿ ಕಳಪೆಯ ವಸ್ತುಗಳು, ಎಲ್ಲ ವಸ್ತುಗಳು ಸತೋ ರಜೋ ತಮೋದಿಂದ ಪಾರಾಗಬೇಕು. ಇಲ್ಲಂತೂ ಯಾವುದೇ ಮಜಾ ಇಲ್ಲ. ಆತ್ಮವು ತಮೋಪ್ರಧಾನ, ಆದ್ದರಿಂದ ಶರೀರವು ತಮೋಪ್ರಧಾನವಾಗಿದೆ. ಈಗ ನೀವು ಮಕ್ಕಳಿಗೆ ಜ್ಞಾನವಿದೆ, ಅದೆಲ್ಲಿ ಇದೆಲ್ಲಿ, ರಾತ್ರಿ ಹಗಲಿನ ಅಂತರವಿದೆ. ತಂದೆಯು ನಿಮ್ಮನ್ನು ಎಷ್ಟು ಶ್ರೇಷ್ಠರನ್ನಾಗಿ ಮಾಡುತ್ತಾರೆ. ಎಷ್ಟು ನೆನಪು ಮಾಡುವಿರೋ ಅಷ್ಟು ಆರೋಗ್ಯ ಐಶ್ವರ್ಯ ಸಿಗುತ್ತದೆ. ಮತ್ತೆ ಇನ್ನೇನು ಬೇಕು? ಎರಡು ವಸ್ತುಗಳಲ್ಲಿ ಯಾವುದಾದರೂ ಒಂದಿಲ್ಲದಿದ್ದರೂ ಸಂತೋಷ ಇರುವುದಿಲ್ಲ. ತಿಳಿದುಕೊಳ್ಳಿ, ಆರೋಗ್ಯವಿದೆ, ಆದರೆ ಐಶ್ವರ್ಯವಿಲ್ಲವೆಂದರೆ ಏನು ಪ್ರಯೋಜನ? ಹಾಡುತ್ತಾರೆ, ಹಣವಿದ್ದರೆ ಮಜಾ ಮಾಡಿಕೊಂಡು ಬನ್ನಿ. ಮಕ್ಕಳು ತಿಳಿಯುತ್ತೀರಿ, ಭಾರತವು ಚಿನ್ನದ ಪಕ್ಷಿಯಾಗಿತ್ತು. ಈಗ ಚಿನ್ನವೆಲ್ಲಿದೆ? ಚಿನ್ನ ಬೆಳ್ಳಿ ತಾಮ್ರವು ಹೋಯಿತು. ಈಗಂತೂ ಕಾಗದವೇ ಕಾಗದವಿದೆ. ಕಾಗದವು ನೀರಿನಲ್ಲಿ ತೊಯ್ದು ಹೋದರೆ ಹಣವೆಲ್ಲಿಂದ ಸಿಗುತ್ತದೆ? ಚಿನ್ನವಂತೂ ಬಹಳ ಭಾರವಾಗಿರುತ್ತದೆ, ಅದು ಅಲ್ಲಿಯೇ ಬಿದ್ದಿರುತ್ತದೆ. ಬೆಂಕಿಯೂ ಸಹ ಚಿನ್ನವನ್ನು ಸುಡಲು ಸಾಧ್ಯವಿಲ್ಲ. ಅಂದಾಗ ಇಲ್ಲಿ ಎಲ್ಲವೂ ದುಃಖದ ಮಾತುಗಳಾಗಿವೆ. ಸತ್ಯುಗದಲ್ಲಿ ಇವೆಲ್ಲ ಮಾತುಗಳು ಇರುವುದಿಲ್ಲ. ಈ ಸಮಯದಲ್ಲಿ ನಿಮಗೆ ಅಪಾರ ದುಃಖವಿದೆ. ಯಾವಾಗ ಅಪಾರ ದುಃಖವಿರುವುದೋ ಆಗಲೇ ತಂದೆಯು ಬರುತ್ತಾರೆ. ಮತ್ತೆ ನಾಳೆ ಅಪಾರ ಸುಖವಿದೆ. ತಂದೆಯಂತೂ ಕಲ್ಪಕಲ್ಪವೂ ಬಂದು ಓದಿಸುತ್ತಾರೆ. ಇದೇನು ಹೊಸ ಮಾತಲ್ಲ. ಖುಷಿಯಲ್ಲಿರಬೇಕು. ಖುಷಿಯೇ ಖುಷಿ, ಇದು ಅಂತ್ಯದ ಮಾತಾಗಿದೆ. ಅತೀಂದ್ರಿಯ ಸುಖವನ್ನು ಗೋಪಗೋಪಿಕೆಯರೊಂದಿಗೆ ಕೇಳಿ. ಅಂತಿಮದಲ್ಲಿ ನೀವು ಬಹಳ ಚೆನ್ನಾಗಿ ಅರ್ಥ ಮಾಡಿಕೊಳ್ಳುತ್ತೀರಿ. ಸತ್ಯಶಾಂತಿ ಎಂದು ಯಾವುದಕ್ಕೆ ಹೇಳಲಾಗುತ್ತದೆ ಎಂಬುದನ್ನು ತಂದೆಯು ತಿಳಿಸುವರು. ನೀವು ತಂದೆಯಿಂದ ಶಾಂತಿಯ ಆಸ್ತಿಯನ್ನು ಪಡೆಯುತ್ತೀರಿ. ಅವರನ್ನು ಎಲ್ಲರೂ ನೆನಪು ಮಾಡುತ್ತಾರೆ.
ತಂದೆಯು ಶಾಂತಿಯ ಸಾಗರನಾಗಿದ್ದಾರೆ. ತಿಳಿಸುತ್ತಾರೆ, ನನ್ನ ಬಳಿ ಯಾರು ಬರಲು ಸಾಧ್ಯ ಎಂದು. ಇಂತಿಂತಹ ಧರ್ಮದವರು ಇಂತಿಂತಹ ಸಮಯದಲ್ಲಿ ಬರುತ್ತಾರೆ. ಸ್ವರ್ಗದಲ್ಲಂತೂ ಬರಲು ಸಾಧ್ಯವಿಲ್ಲ. ಈಗ ಸಾಧು ಸಂತರು ಅನೇಕರಾಗಿದ್ದಾರೆ. ಆದ್ದರಿಂದ ಅವರ ಮಹಿಮೆಯಾಗುತ್ತದೆ. ಪವಿತ್ರರಾಗಿದ್ದಾರೆಂದ ಮೇಲೆ ಅವಶ್ಯವಾಗಿ ಅವರ ಮಹಿಮೆಯೂ ಆಗಬೇಕು. ಈಗ ಮೇಲಿನಿಂದ ಹೊಸದಾಗಿ ಬಂದಿದ್ದಾರೆ, ಹೊಸದಾಗಿ ಇಳಿದಿದ್ದಾರೆ. ಹಳಬರದು ಇಷ್ಟು ಮಹಿಮೆಯಾಗುವುದಿಲ್ಲ. ಅವರಂತೂ ಸುಖವನ್ನು ಭೋಗಿಸಿ ತಮೋ ಪ್ರಧಾನತೆಯಲ್ಲಿ ಬಂದಿರವರು. ಅನೇಕ ಗುರುಗಳು ಭಿನ್ನ ಭಿನ್ನ ಪ್ರಕಾರವಾಗಿ ತಯಾರಾಗುತ್ತಾ ಹೋಗುತ್ತಾರೆ. ಈ ಬೇಹದ್ದಿನ ವೃಕ್ಷವನ್ನು ಯಾರೂ ತಿಳಿದುಕೊಂಡಿಲ್ಲ. ತಂದೆಯೇ ತಿಳಿಸುತ್ತಾರೆ, ಎಷ್ಟು ವೃಕ್ಷವು ಹರಡುತ್ತದೆಯೋ ಅಷ್ಟು ಭಕ್ತಿಯ ಸಾಮಗ್ರಿ ಇದೆ. ಜ್ಞಾನ ಬೀಜವು ಎಷ್ಟು ಚಿಕ್ಕದಾಗಿದೆ, ಭಕ್ತಿಗೆ ಅರ್ಧಕಲ್ಪ ಹಿಡಿಸುತ್ತದೆ. ಈ ಜ್ಞಾನವಂತೂ ಕೇವಲ ಈ ಒಂದು ಜನ್ಮಕ್ಕಾಗಿ ಜ್ಞಾನವನ್ನು ಪ್ರಾಪ್ತಿ ಮಾಡಿಕೊಂಡು ನೀವು ಅರ್ಧಕಲ್ಪಕ್ಕಾಗಿ ಮಾಲೀಕರಾಗುತ್ತೀರಿ. ಭಕ್ತಿಯು ನಿಂತು ಹೋಗುತ್ತದೆ, ಹಗಲು ಪ್ರಾರಂಭವಾಗುತ್ತದೆ. ಈಗ ನೀವು ಸದಾಕಾಲಕ್ಕಾಗಿ ಹರ್ಷಿತರಾಗುತ್ತೀರಿ. ಇದಕ್ಕೆ ಈಶ್ವರನ ಅವಿನಾಶಿ ಲಾಟರಿ ಎಂದು ಹೇಳಲಾಗುತ್ತದೆ. ಅದಕ್ಕಾಗಿ ಪುರುಷಾರ್ಥ ಮಾಡಬೇಕಾಗಿದೆ. ಈಶ್ವರೀಯ ಲಾಟರಿ ಮತ್ತು ಆಸುರಿ ಲಾಟರಿಯಲ್ಲಿ ಎಷ್ಟೊಂದು ಅಂತರವಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವಂತಹ ಮಕ್ಕಳಿಗೆ ಪ್ರೀತಿಯ ಮಾತಾಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ತಂದೆಯ ಆತ್ಮಿಕ ಮಕ್ಕಳಿಗೆ ನಮಸ್ತೆ. ಆತ್ಮಿಕ ಮಕ್ಕಳಿಂದ ಆತ್ಮಿಕ ತಂದೆಗೆ ನಮಸ್ತೆ, ಸುಪ್ರಭಾತ, ಧನ್ಯವಾದಗಳು. ಧಾರಣೆಗಾಗಿ ಮುಖ್ಯ ಸಾರ. 1. ನಿಮ್ಮ ನೆನಪಿನ ಪ್ರತಿ ಹೆಜ್ಜೆಯಲ್ಲಿ ಪದುಮಗಳಿವೆ. ಆದ್ದರಿಂದ ಅಮರ ಪದವಿಯನ್ನು ಪ್ರಾಪ್ತಿ ಮಾಡಿಕೊಳ್ಳಬೇಕಾಗಿದೆ. ತಂದೆಯಿಂದ ಯಾವ ಅವಿನಾಶಿ ಜ್ಞಾನರತ್ನಗಳು ಸಿಗುತ್ತವೆಯೋ ಅವುಗಳ ದಾನ ಮಾಡಬೇಕಾಗಿದೆ. 2. ಆತ್ಮಾಭಿಮಾನಿಯಾಗಿ ಅಪಾರ ಖುಷಿಯ ಅನುಭವ ಮಾಡಬೇಕಾಗಿದೆ. ಶರೀರದಿಂದ ಮೋಹವನ್ನು ತೆಗೆದು ಸದಾ ಹರ್ಷಿತರಾಗಿರಬೇಕು, ಮೋಹಜೀತರಾಗಬೇಕು. ವರದಾನ. ಪ್ರತಿಗಳಿಗೆಯನ್ನು ಅಂತಿಮಗಳಿಗೆ ಎಂದು ತಿಳಿದು ಸದಾ ಆತ್ಮೀಯ ಮೋಜಿನಲ್ಲಿರುವಂತಹ ವಿಶೇಷ ಆತ್ಮಭವ. ಸಂಗಮಯುಗ ಆತ್ಮೀಯ ಮೋಜಿನಲ್ಲಿರುವಂಥ ಯುಗವಾಗಿದೆ. ಆದ್ದರಿಂದ ಪ್ರತಿಗಳಿಗೆ ಆತ್ಮೀಯ ಮೋಜಿನ ಅನುಭವ ಮಾಡುತ್ತೀರಿ ಎಂದು ಯಾವುದೇ ಪರಿಸ್ಥಿತಿ ಅಥವಾ ಪರೀಕ್ಷೆಯಲ್ಲಿ ಗಾಬರಿಯಾಗಬೇಡಿ. ಏಕೆಂದರೆ ಈ ಸಮಯ ಅಕಾಲ ಮೃತ್ಯುವಿನದಾಗಿದೆ. ಸ್ವಲ್ಪ ಸಮಯಕ್ಕಾದರೂ ಒಂದು ವೇಳೆ ಮೋಜಿನ ಬದಲು ಗೊಂದಲವಾದರೆ, ಅದೇ ಸಮಯ ಅಂತಿಮಗಳಿಗೆ ಬಂದು ಬಿಟ್ಟರೆ ಆಗ ಅಂತಮತಿ ಸೋಗತಿ ಏನಾಗಬಹುದು? ಆದ್ದರಿಂದ ಸದಾ ಸಿದ್ಧರಾಗಿರುವ ಪಾಠ ಓದಿಸಲಾಗುತ್ತದೆ. ಒಂದು ಸೆಕೆಂಡ್ ಕೂಡ ಮೋಸ ಮಾಡುವಂತಾಗಿರಬಾರದು. ಆದ್ದರಿಂದ ಸ್ವಯಂ ತನ್ನನ್ನು ವಿಶೇಷ ಆತ್ಮ ಎಂದು ತಿಳಿದು ಪ್ರತಿ ಸಂಕಲ್ಪ, ಮಾತು ಮತ್ತು ಕರ್ಮ ಮಾಡಿ ಮತ್ತು ಸದಾ ಆತ್ಮೀಯ ಮೌಜಿನಲ್ಲಿರಿ. ಸುವಾಕ್ಯ: ಅಚಲರಾಗಿರಬೇಕಾದರೆ ವ್ಯರ್ಥ ಮತ್ತು ಅಶುಭವನ್ನು ಸಮಾಪ್ತಿ ಮಾಡಿ. ಮುರಳಿಯಲ್ಲಿನ ಪ್ರಶ್ನೋತ್ತರಗಳು. ಅಸತ್ಯ ಪ್ರೀತಿ ಯಾವುದಾಗಿದೆ ಮತ್ತು ಅದರ ಪರಿಣಾಮವೇನಾಗಿದೆ? ಉತ್ತರ: ವಿನಾಶಿ ಶರೀರಗಳೊಂದಿಗೆ ಪ್ರೀತಿಯನ್ನಿಡುವುದು ಅಸತ್ಯವಾಗಿದೆ. ಯಾರು ವಿನಾಶಿ ವಸ್ತುಗಳೊಂದಿಗೆ ಮೋಹವನ್ನಿಟ್ಟುಕೊಳ್ಳುವರೋ ಅವರು ಅಳುತ್ತಾರೆ. ದೇಹಾಭಿಮಾನದ ಕಾರಣ ಅಳು ಬರುತ್ತದೆ. ಸತ್ಯುಗದಲ್ಲಿ ಎಲ್ಲರೂ ಆತ್ಮಾಭಿಮಾನಿಯಾಗಿರುತ್ತಾರೆ. ಆದ್ದರಿಂದ ಅಳುವುದೇ ಇಲ್ಲ. ಯಾರು ಅಳುವರೋ ಅವರು ಕಳೆದುಕೊಳ್ಳುತ್ತಾರೆ. ಈಗ ಅವಿನಾಶಿ ಮಕ್ಕಳಿಗೆ ಅವಿನಾಶಿ ತಂದೆಯ ಶಿಕ್ಷಣವು ಸಿಗುತ್ತದೆ. ಆತ್ಮಾಭಿಮಾನಿಯಾಗಿರಿ, ಆಗ ಅಳುವುದರಿಂದ ಮುಕ್ತರಾಗುತ್ತೀರಿ. ಒಳ್ಳೆಯದು. ಓಂ ಶಾಂತಿ.